Hi hello, welcome to another video. ತಮ್ಮನೇನಲ್ಲಿ ನೀವು ನೋಡಿದ ಹಾಗೆ ತ್ರೀ ಡೇಸ್ ಟ್ರಿಪ್ ಹೋಗ್ತಾ ಇದ್ದೀವಿ ಫ್ಯಾಮಿಲಿ ಜೊತೆ. ಹಾಗೆ ಇದು ನನ್ನ ಮೊದಲ ಟ್ರ್ಯಾವೆಲ್ ವ್ಲಾಗ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ತುಂಬ ದಿನದಿಂದ ಟ್ರಿಪ್ಗೆ ಪ್ಲ್ಯಾನ್ ಮಾಡ್ತಾಯಿದ್ವಿ, ಬಟ್ ಹೋಗೋಕ್ಕಾಗ್ತಿರ್ಲಿಲ್ಲ. ಅಂತೂ ಇಂತೂ ಸಡನ್ನಾಗಿ ಟ್ರಿಪ್ಗೆ ಪ್ಲ್ಯಾನ್ ಮಾಡಿ ಫ್ಯಾಮಿಲಿ ಜೊತೆ ಹೊರಡ್ತಾ ಇದ್ದೀವಿ. ಶುಕ್ರವಾರ ಎಲ್ಲ ಲಗೇಜ್ನ ಪ್ಯಾಕ್ ಮಾಡಿಕೊಂಡು ನೈಟ್ ಹೊರಡೋದ್ರಿಂದ ಮನೇಲೇ ಅಡುಗೆ ಮಾಡಿ ಊಟ ಮಾಡಿದ್ವಿ. ಹಾಗೆ ಗಾಡಿ ಪೂಜೆನೂ ಮಾಡಿದ್ವಿ. ಅಷ್ಟರಲ್ಲಿ ಮನೆಗೆ ಎಲ್ಲರೂ ಬಂದರು. ಪಾತ್ರೆನೆಲ್ಲ ತೊಳೆದು ಅಡುಗೆ ಮನೆ ನೀಟಾಗಿ ಕ್ಲೀನ್ ಮಾಡಿ ಹೊರಟ್ವಿ. ನಾವು ಮನೆಯಿಂದ ಆಚೆ ಬಂದು ಗಾಡಿ ಹತ್ತೋ ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಲಗೇಜ್ನ ಗಾಡಿ ಒಳಗೆ ನೀಟಾಗಿ ಜೋಡಿಸಿದ್ರು. ಆಮೇಲೆ ಒಬ್ಬೊಬ್ಬರಾಗಿ ಟಿ ಟಿ ಹತ್ಕೊಂಡು ಎಲ್ಲರೂ ಕೂತ್ಕೊಂಡು ಸೆಲ್ಫಿ ತಗೊಂಡ್ವಿ. ನೆಕ್ಸ್ಟ್ ಎಂಟು ಗಂಟೆಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನನ್ನ ಮಗಳು ಸ್ಟಾರ್ಟ್ ಮಾಡಿದ್ಲು ನೋಡಿ ಡ್ಯಾನ್ಸ್ನ. ಜನ ಜಾಸ್ತಿ ಇರೋದ್ರಿಂದ ಫ್ರಂಟ್ ಸೀಟ್ನ ತೆಗೆದಿದ್ವಿ, ಯಾಕಂದರೆ ಮಕ್ಕಳಿರೋದ್ರಿಂದ ಕೂತ್ಕೊಳ್ಳೋಕ್ಕೆ ಮತ್ತು ಮಲ್ಕೊಳ್ಳೋಕ್ಕೆ ಜಾಗ ಆಗುತ್ತೆ ಅಂತ. ಅವಳಿಗೆ ತುಂಬ ಖುಷಿ, ಯಾಕಂದರೆ ಮನೆಯಲ್ಲಿ ಒಬ್ಬಳೇ ಇದ್ದು ಇದ್ದು ಮಕ್ಕಳನ್ನೆಲ್ಲ ನೋಡಿ ತುಂಬ ಖುಷಿಯಿಂದ ಡ್ಯಾನ್ಸ್ ಮಾಡ್ಕೋತಿದ್ಲು. ಎಲ್ಲ ಮಕ್ಕಳನ್ನು ಕರೆದು ಕರೆದು ಅವ್ರ ಜೊತೆ ಡ್ಯಾನ್ಸ್ ಮಾಡ್ತಿದ್ಲು. ಹಾಗೆ ರಾತ್ರಿಯೆಲ್ಲ ಜರ್ನಿ ಮಾಡಿ ಫೋರ್ ಓ ಕ್ಲಾಕ್ಗೆ ಶರಾವತಿ ಹತ್ತಿರ ರೀಚ್ ಆದ್ವಿ. ಫುಲ್ಲು ಮಳೆ ಇತ್ತು. ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ಗೆ ಲಾಂಚ್ ಓಪನ್ ಅಂತ ಹೇಳಿದರು. ಅಷ್ಟರಲ್ಲಿ ಟಿ ಟಿ, ಕಾರ್ಸ್, ಬಸ್ ಎಲ್ಲ ರಶ್ ಆಗಿತ್ತು. ವೆಹಿಕಲ್ಸ್ ಎಲ್ಲ ಸಾಲಾಗಿ ನಿಂತಿತ್ತು. ಸೊ ನಾವು ಕೂಡ ಲೈನಲ್ಲಿ ನಿಂತ್ಕೊಂಡಿದ್ವಿ. ಹಿಂದೆ ಬಂದವರೆಲ್ಲ ಮುಂದೆ ಮುಂದೆ ಹೋಗ್ತಾನೆ ಇದ್ದರು, ನಾವು ಮಾತ್ರ ಲೈನಲ್ಲೇ ನಿಂತಿದ್ವಿ. ಮುಂದೆ ಹೋಗಿರೋರ್ನೆಲ್ಲ ಜಗಳ ಮಾಡಿ ವಾಪಸ್ ಹಿಂದೆ ಕಳಿಸಿದ್ವಿ. ನಾವು ಮತ್ತೆ ಅಲ್ಲಿ ಇರೋರು. ನಾವು ನಾಲ್ಕು ಗಂಟೆಯಿಂದ ಹತ್ತು ಗಂಟೆವರೆಗೆ ವೆಯ್ಟ್ ಮಾಡ್ದೋ. ಲಾಂಚ್ ಬರೋ ಅಷ್ಟರಲ್ಲಿ ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ ಅಲ್ಲೇ ನೀರು ಟ್ಯಾಂಕ್ ಇತ್ತು, ಸೊ ಫ್ರೆಶ್ ಅಪ್ ಆಗಿ ಬಂದ್ವಿ. ಫೋರ್ ಓ ಕ್ಲಾಕಿಂದ ತುಂಬ ವೆಯ್ಟ್ ಮಾಡ್ದೋ. ಸೊ ಕೊನೆಗೂ ಟೆನ್ ಟ್ವೆಂಟಿಗೆ ಲಾಂಚ್ ಬಂತು, ನಾವು ಹತ್ಕೊಂಡ್ವಿ. ಮೊದಲನೇದಾಗಿ ಸಿಗಂದೂರು ಅಮ್ಮನವರ ದೇವಸ್ಥಾನಕ್ಕೆ ತಲುಪಬೇಕಾದ್ರೆ ಒಂದು ಲಾಂಚ್ನಲ್ಲಿ ಹೋಗಬೇಕು ಅಥವಾ ಪಕ್ಕದಲ್ಲಿರುವಂತಹ ಸೇತುವೆ ಮೂಲಕ ಹೋಗಬೇಕು. ನಾವು ಹೋಗಬೇಕಾದ್ರೆ ಸೇತುವೆ ಇನ್ನೂ ಓಪನ್ ಆಗೋಕ್ಕೆ ತ್ರೀ ಡೇಸ್ ಬಾಕಿ ಇತ್ತು. ಸೇತುವೆ ಓಪನ್ ಆದಮೇಲೆ ಹೋಗಿದ್ದರೆ ನಾನು ಲಾಂಚ್ನಲ್ಲಿ ಹೋಗೋ ಎಕ್ಸ್ಪೀರಿಯನ್ಸ್ ಆಗ್ತಿರಲಿಲ್ಲ.
ಹಾಗಾಗಿ ನಾವು ಹೋಗಿದ್ದು ಲಾಂಚ್ನಲ್ಲಿ. ನಿಜವಾಗ್ಲೂ ಹೇಳಬೇಕಂತ ಅಂದರೆ ಲಾಂಚ್ನಲ್ಲಿ ಯಾರ್ಯಾರು ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಲ್ಲ, ನಿಜವಾಗ್ಲೂ ನೀವೇ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಆ ಒಂದು ಎಕ್ಸ್ಪೀರಿಯನ್ಸ್ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಆಲ್ರೆಡಿ ಸೇತುವೆ ಓಪನ್ ಆಗೋಕ್ಕೆ ತ್ರೀ ಡೇಸ್ ಅಷ್ಟೇ ಇರೋದು. ಬಟ್ ಈ ಲಾಂಚ್ ಎಕ್ಸ್ಪೀರಿಯನ್ಸ್ ಏನಿದೆ ಅಲ್ಲ, ಬೆಸ್ಟ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ಇದೇ ಫಸ್ಟ್ ಟೈಮ್ ಲಾಂಚ್ನಲ್ಲಿ ಹೋಗ್ತಾ ಇರೋದು. ಹಾಗೆ ಇದೇ ಲಾಸ್ಟ್ ಕೂಡ ಆಗುತ್ತೆ ಅನಿಸುತ್ತೆ. ಯಾಕಂದರೆ ಇನ್ನು ತ್ರೀ ಡೇಸಲ್ಲಿ ಸೇತುವೆ ಕೂಡ ಓಪನ್ ಆಗುತ್ತೆ. ಹಾಗಾಗಿ ನೆಕ್ಸ್ಟು ಸೇತುವೆ ಓಪನ್ ಆದಮೇಲೆ ಲಾಂಚ್ ಎಕ್ಸ್ಪೀರಿಯನ್ಸ್ ಸಿಗಲ್ಲ ಅನಿಸುತ್ತೆ. ತ್ರೀ ಡೇಸ್ ಆದಮೇಲೆ ಬಂದಿದ್ದರೆ ಈ ಲಾಂಚ್ನಲ್ಲಿ ಹೋಗೋಕ್ಕಾಗ್ತಿರ್ಲಿಲ್ಲ ಅನಿಸುತ್ತೆ. ಎಲ್ಲ ವೆಹಿಕಲ್ಸ್ ಆಲ್ರೆಡಿ ನಿಲ್ಲಿಸಿದ್ದಾರೆ. ಹಾಗೆ ಈ ಲಾಂಚ್ನಲ್ಲಿ ಹೋಗಿ ಅಲ್ಲಿಂದ ಸ್ವಲ್ಪ ದೂರಕ್ಕೆ ಹೋಗಬೇಕಾಗುತ್ತೆ ದೇವಸ್ಥಾನಕ್ಕೆ. ಸೊ ದರ್ಶನ ಮುಗಿಸಿ ಮತ್ತೆ ಈ ಲಾಂಚ್ನಲ್ಲಿ ರಿಟರ್ನ್ ಬರಬೇಕು. ಬಟ್ ಲಾಂಚ್ ಇಲ್ಲದೆ ಹೋಗಬೇಕು ಅಂದರೆ ಕೊಲ್ಲೂರಿಗೆ ಹೋಗ್ಬೋದು. ನೀವು ಸಿಗಂದೂರಿಗೆ ಬರಬೇಕಾದ್ರೆ ಸಿರ್ಸಿಯಿಂದ ಮುನ್ನೂರ ಹತ್ತು ಕಿಲೋಮೀಟರ್ ಆಗುತ್ತೆ, ಸಾಗರದಿಂದ ನಲವತ್ತು ಕಿಲೋಮೀಟರ್ ಆಗುತ್ತೆ, ಬೆಂಗಳೂರಿಂದ ನಾನ್ನೂರ ಎಂಟು ಕಿಲೋಮೀಟರ್ ಆಗುತ್ತೆ, ಮಂಗಳೂರಿಂದ ಮುನ್ನೂರ ಎಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ, ಹಾಗೆ ಹುಬ್ಬಳ್ಳಿಯಿಂದ ನೂರ ತೊಂಬತ್ತು ಕಿಲೋಮೀಟರ್ ಆಗುತ್ತೆ. ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ. ಇನ್ನು ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ರೆಡಿ ಆಗಿದೆ ಸೇತುವೆ. ತ್ರೀ ಡೇಸ್ನಲ್ಲಿ ಓಪನ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಫುಲ್ಲು ಜೋರು ಮಳೆ. ಹೀಗೆ ಪ್ರತಿಯೊಂದು ಲಾಂಚ್ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಹಾಫ್ ಆನ್ ಅವರ್ ಒಳಗೆ ಲಾಂಚ್ ಬರುತ್ತೆ. ಜೊತೆಗೆ ಹದಿನೈದು ನಿಮಿಷ ದಾರಿ ಸ್ವಲ್ಪ ದೂರ ಹೋಗಬೇಕಾಗುತ್ತೆ ದೇವಸ್ಥಾನಕ್ಕೆ.
ಆ ಲಾಂಚ್ ಆ ಕಡೆ ಹೊರ್ಟೋಯ್ತು. ಏಯ್, ಬರ್ತೈತೆ ಬರ್ತೈತೆ.
ಈ ಕಡೆ ನೋಡಿ ಪೂಜಾ. ಆಪೋಸಿಟ್ ಅದೇ, ಹಂಗೋದ್ಮೇಲೆ ಹಂಗ್ ಬರುತ್ತೆ.
ಇನ್ನೊಂದು ಲಾಂಚ್ ಬರ್ತಾ ಐತೆ.
ಹೌದು. ಆ ಅದ ಕಲರ್ ಗಿಲರ್ ಎಲ್ಲ ಹುಲ್ಲು ಮ್ಯಾಗ ರೇಡಿಯಂ ಎಲ್ಲ ಹಂಗೈತಿ.
ಅಪ್ಪ, ನಾನು ಇಲ್ಲಿ ಇದು ಹೊರ್ಟೋಯ್ತೀನಿ ನೋಡಿ.
ಓ, ಬಾಯ್ ಮಾಡ್ತಾರಲ್ಲ, ಬಾಯ್ ಮಾಡಿ. ಬಾಯ್.
ಸಿಗಂದೂರು ಬರೋದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಿಗಂದೂರು ಕಲಸವಲ್ಲಿ ಎಂಬ ಊರಿನಲ್ಲಿದೆ. ಹಾಗಾಗಿ ಸಿಗಂದೂರು ಚೌಡೇಶ್ವರಿ ಅಂತಾನೆ ಕರೀತಾರೆ. ಈ ದೇವಾಲಯ ಶರಾವತಿ ನದಿಯ ದಡದಲ್ಲಿದೆ. ಇಲ್ಲಿನ ವಿಶೇಷ ಅಂದರೆ ಕಳ್ಳತನ ಮಾಡೋರು ಯಾವತ್ತೂ ಬರೋದಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅವರು ಬಂದರೆ ವಾಪಸ್ ಹೋಗಲ್ಲ. ಹಾಗಾಗಿ ಈಗ ಲಾಂಚ್ ಲ್ಯಾಂಡ್ ಆಯಿತು. ಸೊ ಬನ್ನಿ ಹೋಗೋಣ. ಆಟೋ, ಜೀಪ್ಸ್ ಎಲ್ಲ ಸಹ ಇರುತ್ತೆ. ಯಾಕಂದರೆ ಬಸ್ನಲ್ಲಿ ಬರೋರಿಗೆ ಟೆಂಪಲ್ಗೆ ಹೋಗಬೇಕಲ್ವಾ, ಸೊ ಅದಕ್ಕಾಗಿ ಆಟೋ ಜೀಪ್ ಇರ್ತವೆ.
ಇನ್ನು ಅಮ್ಮನವರ ದ್ವಾರ ಕಾಣುತ್ತೆ, ಅಲ್ಲಿಂದ ಟೂ ಕಿಲೋಮೀಟರ್ ಹೋಗಬೇಕು. ಇದು ಒಂದು ವಿಶಾಲವಾದ ಪ್ರದೇಶ ಅಂತಾನೆ ಹೇಳ್ಬೋದು. ಈ ದೇವಸ್ಥಾನ ಮುನ್ನೂರು ವರ್ಷಗಳ ಹಿಂದೆ ಶರಾವತಿ ನದಿಯಲ್ಲಿ ಅಮ್ಮನವರ ವಿಗ್ರಹ ಕಂಡು ಬಂದಿದೆ ಅಂತ ಹೇಳ್ತಾರೆ. ಈಗ ರೀಚ್ ಆದ್ವಿ. ಹೇಗಿದೆ ನೋಡಿ ಸ್ಥಳ, ಬ್ಯೂಟಿಫುಲ್ ಆಗಿದೆ. ನಾವು ನೈಟ್ ಬಂದಿರೋದ್ರಿಂದ ಫಸ್ಟು ಸ್ನಾನ ಮಾಡೋಕ್ಕೆ ಹೋಗಿ ಹೋದೋ. ಅಲ್ಲಿ ಸ್ನಾನದ ವ್ಯವಸ್ಥೆ ಕೂಡ ಇದೆ. ಸೊ ಎಲ್ಲರೂ ಸ್ನಾನ ಮಾಡಿಕೊಂಡು ರೆಡಿಯಾಗಿ ದೇವಿಯ ದರ್ಶನಕ್ಕೆ ಹೊರಟ್ವಿ. ಒಳಗಡೆ ಯಾವುದೇ ರೀತಿಯ ಕ್ಯಾಮ್ರಾ ಅಲೋ ಇಲ್ಲ, ಹಾಗಾಗಿ ಒಳಗಡೆ ವಿಡಿಯೋ ಮಾಡ್ತಿಲ್ಲ. ಈ ದೇವಸ್ಥಾನ ಬೆಳಗ್ಗೆ ಐದು ಗಂಟೆಗೆ ಓಪನ್ ಆದರೆ ಮಧ್ಯಾಹ್ನ ಎರಡೂವರೆಗೆ ಕ್ಲೋಸ್ ಆಗುತ್ತೆ. ಮತ್ತು ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ, ಸಂಜೆ ಏಳು ಗಂಟೆಗೆ ಕ್ಲೋಸ್ ಆಗುತ್ತೆ. ಊಟ ಕೂಡ ಕೊಡ್ತಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೆ ಇರುತ್ತೆ. ಹಾಗೆ ಸಂಜೆ ಊಟ ಏಳು ಏಳರಿಂದ ಒಂಬತ್ತು ಗಂಟೆವರೆಗೆ ಇರುತ್ತೆ.
ನಾವು ದೇವಸ್ಥಾನದ ಹಿಂದೆ ಬಾಗಿಲಿನಿಂದ ಡೈರೆಕ್ಟ್ ದರ್ಶನಕ್ಕೆ ಹೊರಟ್ವಿ. ಯಾಕಂದರೆ ನಮ್ಮ ಅತ್ತೆಗೆ ಜಾಸ್ತಿ ದೂರ ನಡೆಯೋಕ್ಕಾಗಲ್ಲ ಅಂತ. ಅವ್ರ ಜೊತೆ ನಾವು ಕೂಡ ದೇವಿಯ ದರ್ಶನಕ್ಕೆ ಹೊರಟ್ವಿ. ಮಿಕ್ದವರೆಲ್ಲ ನೋಡಿ ಸಾಲಾಗಿ ಬರ್ತಿದ್ದಾರೆ. ಈ ದೇವಸ್ಥಾನದಲ್ಲಿ ಗೋಮಾತೆಯನ್ನು ಸಾಕಿದ್ದಾರೆ ನೋಡಿ. ಗೋಮಾತೆಯನ್ನು ನೋಡ್ಕೊಳ್ಳೋದಕ್ಕೆ ಅಂತಾನೆ ಒಬ್ಬರನ್ನ ನೇಮಿಸಿದ್ದಾರೆ. ಎಷ್ಟು ಚೆನ್ನಾಗಿ ನೋಡಿ ಅವರು ಕೂಡ ಗೋಮಾತೆಗೆ ಹುಲ್ಲಾಕೋದಾಗಿರಲಿ, ನೀರು ಕುಡಿಸೋದಾಗಿರಲಿ ಟೈಮ್ ಟು ಟೈಮ್ ಮಾಡ್ತಾಯಿದ್ರು. ನೆಕ್ಸ್ಟ್ ದೇವಿಯ ದರ್ಶನ ಆಯಿತು. ಬಟ್ ಒಳಗಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಯಾವುದೇ ಕ್ಯಾಮ್ರಾ ಒಳಗಡೆ ಅಲೋ ಇಲ್ಲ. ಹಾಗಾಗಿ ದರ್ಶನ ಮುಗಿಸಿ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ ನಾವು. ಬೇಗನೆ ದರ್ಶನ ಮುಗಿಸಿರೋದ್ರಿಂದ ಸಾಲಾಗಿ ದರ್ಶನಕ್ಕೆ ಹೋಗಿರೋರನ್ನ ಕಾಯ್ತಾ ಇದ್ವಿ. ಸೊ ಎಲ್ಲರೂ ಬಂದರು.
ಏನಾದರೂ ದಾರ ಏನಾದರೂ ಬೇಕು ಅಂದರೆ ಇಲ್ಲಿ ಶಾಪ್ ಮಾಡ್ಬೋದು. ಹಾಗೆ ದೇವಿಗೆ ಉಡ್ಸಿರ್ತಾರಲ್ವ, ಸೊ ಆ ಸೀರೆನೂ ಕೂಡ ಇಲ್ಲಿ ಪರ್ಚೇಸ್ ಮಾಡ್ಬೋದು.
ಏ ಸಂತು, ಅಪ್ಪ ಅಲ್ಲಿ ಇತ್ತು ಅಂತಂದ, ಫೋನೇ ಹೋಯ್ತಲ್ಲ. ಊಟಕ್ಕೆ ಹೋಗೋಣ ನಡೀರಿ, ನೋಡೋಣ.
ಇದೇ ನೋಡಿ ದೇವಸ್ಥಾನದ ಮುಂದೆ ಬಾಗಿಲು. ಎಲ್ಲರೂ ಊಟ ಮಾಡಿ ಬಂದ್ವಿ. ಫೋಟೋಸ್ ವಿಡಿಯೋಸ್ ತಗೊಳ್ಳೋಣ ಅಂತ ಎಲ್ಲರೂ ಬರಲಿ ಅಂತ ಸ್ವಲ್ಪ ವೆಯ್ಟ್ ಮಾಡಿ ಮಾಡ್ದು. ಆಮೇಲೆ ಎಲ್ಲರೂ ಬಂದರು, ಫೋಟೋಸು ವಿಡಿಯೋಸ್ ತಗೊಂಡು ಅಲ್ಲಿಂದ ಹೊರಟು. ನೆಕ್ಸ್ಟು ಚೌಡೇಶ್ವರಿಯ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ಮೂಕಾಂಬಿಕೆ ಟೆಂಪಲ್ಗೆ ಹೊರಟ್ವಿ. ಇಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತು. ಅಲ್ಲಿಂದ ನೆಕ್ಸ್ಟ್ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲೂ ಸಹ ಫುಲ್ಲು ಮಳೆ. ಬೇಗ ಬೇಗ ದೇವಿಯ ದರ್ಶನ ಮುಗಿಸಿ ಬೀಚ್ಗೆ ಹೋಗೋಣ ಅಂತ ಬೇಗ ಬೇಗನೆ ಹೊರಟ್ವಿ. ಆಲ್ರೆಡಿ ಟೈಮ್ ಮೂರು ಗಂಟೆ ಆಗಿತ್ತು. ಅಲ್ಲೂ ಸಹ ಜಾಸ್ತಿ ಮಳೆ ಬಂದು ನದಿ ಫುಲ್ಲು ನೀರು ಜೋರಾಗಿ ಹರಿತಿತ್ತು. ಈ ದೇವಿಯ ದೇವಸ್ಥಾನದಲ್ಲೂ ಸಹ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ಒಳಗಡೆ ವಿಡಿಯೋ ಮಾಡ್ತಾ ಇಲ್ಲ.
ಈ ದೇವಸ್ಥಾನ ಸಿಗಂದೂರು ಇಂದ ಕೊಲ್ಲೂರಿಗೆ ಅರವತ್ತಾರು ಕಿಲೋಮೀಟರ್ ಇದೆ. ಕರ್ನಾಟಕದ ಕೊಡಚಾದ್ರಿ ತಪ್ಪಲಿನಲ್ಲಿರುವ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಕೊಲ್ಲೂರು ಸಹ ಒಂದು. ಸೌಪರ್ಣಿಕ ನದಿಯ ತೀರದಲ್ಲಿರುವ ಕೊಲ್ಲೂರಿನಲ್ಲಿ ಲಕ್ಷ್ಮೀ, ಸರಸ್ವತಿ ಹಾಗೂ ಪಾರ್ವತಿಯರ ದ್ವಿಗುಣ ರೂಪಿ ಎಂದೇ ಪರಿಗಣಿಸಲ್ಪಡುವ ಮೂಕಾಂಬಿಕೆಯು ಲಿಂಗ ಸ್ವರೂಪಿಯಾಗಿ ನೆಲೆಗೊಂಡಿದ್ದಾಳೆ. ಇಲ್ಲಿ ಕೂಡ ಊಟದ ವ್ಯವಸ್ಥೆ ಇದೆ. ಆಲ್ರೆಡಿ ಸಿಗಂದೂರಿನಲ್ಲಿ ಊಟ ಮಾಡಿರೋದ್ರಿಂದ ಕೊಲ್ಲೂರಿನಲ್ಲಿ ಊಟ ಮಾಡಲಿಲ್ಲ. ಎಲ್ಲರೂ ದೇವಿಯ ದರ್ಶನ ಮುಗಿಸಿ ನೆಕ್ಸ್ಟ್ ಉಡುಪಿ ಬೀಚ್ ಕಡೆ ಹೊರಟ್ವಿ. ಆಲ್ರೆಡಿ ಟೈಮ್ಸ್ ಆರು ಗಂಟೆ ಆಗಿತ್ತು. ತುಂಬ ಆಸೆಯಿಂದ ಬೀಚ್ನಲ್ಲಿ ಆಡೋಣ ಅಂತ ಬಂದ್ವಿ. ಬಟ್ ತುಂಬ ಅಲೆ ಜಾಸ್ತಿ ಬರೋದ್ರಿಂದ ಯಾರನ್ನೂ ಬೀಚ್ನಲ್ಲಿ ಇಳಿಯೋಕ್ಕೆ ಬಿಡ್ತಿರ್ಲಿಲ್ಲ. ಆಲ್ಮೋಸ್ಟ್ ಜನ ಯಾರೂ ಇರಲಿಲ್ಲ ಕೂಡ. ಬೀಚ್ನಲ್ಲಿ ಮೀನು ಹಿಡಿತಾ ಇದ್ರು.
ಎಷ್ಟು ಚೆನ್ನಾಗಿದೆ ಫಿಶ್. See there fish. ನೋಡಿ ಅಳ್ಳಾಡ್ತಿದೆ ಪಾಪ, ಇನ್ನ ಜೀವ ಇದೆ. ಏ ಇಲ್ಲಿ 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 ನೋಡ್ರಿ, ಹಿಡಿಕೈ. ಏ ಬೆಳ್ಳಕೈತೆ, ವೈಟ್ ಇರಿ.
ಏನೋ ಮೀನೆಲ್ಲ ಕ್ರ್ಯಾಬು.
ಹಿಡಿಕಾಯಿ ಹಿಡಿಕಾಯಿ.
ಬದುಕೈತೆ.
ದಬಾಕ ಹೊಡೈತೆ, ಕಚ್ಬಿಡುತ್ತೆ.
ಏ ವಿನಯ್,
ನನಗೆ ಕಿಕ್ರಿ ಅಣ್ಣ, ಏನ್ ಐಡಿಯಾ ಮಾಡ್ತಿದ್ದೀಣ?
ಏ ಒಂದ್ ದೊಡ್ಡ ಕಬ್ಬಿ ತಗೊಳ್ಳೋ.
ಅದ್ ಮಣ್ಣೆ ಹಾಕಿತ್ತು. ಅಲ್ಲ, ಅಲ್ಲೊಂದೈತೆ ನೋಡಿ. ಹಾ, ಅಂತ ಅಂತ ಸಾಹಸ ಬತ್ತೈತೆ ಬತ್ತೈತೆ. ಏನ್ ಮಾಡ್ತಾವ್ರಿ ಮಣ್ಣ?
ಈ ಕಡೆ ಇದೆ ಮೂತಿ. ಇದ್ರ ಮೀನು ಕಾಣಿಸಂತು, ಶೋ ಮೀನು.
ಏನ್ ಮೀನು? ಶೋಮಿನ? ಹಾ, ಹೆಂಗದೆ ನೋಡ್ರಿ, ತೋರ್ಸ್ರಿ.
ಈ ಮುಳ್ಳು ಸತ್ತಾಗದೆ ಹಿಂಗೆ ಆಗ್ತದ ಅದೇ. ನೀರ್ ಹಾಕೊಡ್ರಿ.
ಹೂವ ಹೆಂಗದೆ ನೋಡು. ಇವ್ ಮನೇಲೆಲ್ಲ ಇರಲ್ಲ. ಏನ್ ಮಾಡ್ತಾ ಇದೀರಾ? ಏನ್ ಮಾಡ್ತೀರಾ ಚಿನ್ನು? ಚಿನ್ನು
ತೆಗ್ದಿದ್ದೀನಿ.
ನೆಕ್ಸ್ಟ್ ಬೀಚ್ನಲ್ಲಿ ಒಂದೆರಡು ರೀಲ್ಸ್ ಮಾಡಿಕೊಂಡು ಫೋಟೋ ತಕ್ಕೊಂಡು ಅಲ್ಲಿಂದ ಉಡುಪಿ ಕಡೆಗೆ ಹೋದ್ವಿ. ಉಡುಪಿ ಶ್ರೀ ಕೃಷ್ಣನ ದೇವಸ್ಥಾನಕ್ಕೆ ಹೋಗುವಷ್ಟರಲ್ಲಿ ನೈಟ್ ಆಗೋಗಿತ್ತು. ನೋಡಿ, ಕೃಷ್ಣನ ಕೊಳಲು ಮತ್ತು ಕೃಷ್ಣನ ಮೂರ್ತಿಗಳನ್ನು ಇಲ್ಲಿ ಮಾರ್ತಾರೆ. ಒಂದಕ್ಕಿಂತ ಒಂದು ತುಂಬ ಸುಂದರವಾಗಿ ವಿಗ್ರಹಗಳನ್ನು ಮಾಡಿದರು. ಇದೇ ನೋಡಿ ಎಂಟ್ರೆನ್ಸ್. ಒಂದು ಪ್ರಸಾದಕ್ಕೆ ದಾರಿ, ಇನ್ನೊಂದು ಶ್ರೀಕೃಷ್ಣನ ದರ್ಶನಕ್ಕೆ ದಾರಿ. ಈಗ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಈ ಕಡೆ ಊಟದ ಹಾಲ್, ಎಲ್ಲರೂ ಊಟ ಮಾಡ್ತಾವ್ರೆ. ನೋಡಿ, ಶ್ರೀಕೃಷ್ಣನ ಕೊಳಲು ದರ್ಶನಕ್ಕೆ ತುಂಬ ಜನ ರಶ್ ಇರೋದ್ರಿಂದ ಲೇಟ್ ಆದರೆ ಊಟದ ಟೈಮ್ ಮುಗ್ದೋಗುತ್ತೆ ಅಂತ ಫಸ್ಟ್ ಊಟ ಮಾಡೋಕ್ಕೆ ವಾಪಸ್ ಹೋದ್ವಿ. ಊಟ ಮುಗಿಸಿ ದರ್ಶನಕ್ಕೆ ಹೊರಟ್ವಿ. ಬಟ್ ಜನ ಕಮ್ಮಿ ಆಗಿದ್ರು ಅಂದ್ಕೊಂಡೆ, ಬಟ್ ಇನ್ನೂ ರಶ್ ಇತ್ತು. ಉಡುಪಿ ನಮ್ಮ ಕರ್ನಾಟಕ ರಾಜ್ಯದ ಕರಾವಳಿ ತೀರದಲ್ಲಿರುವ ಹೆಸರಾಂತ ಜಿಲ್ಲೆ. ಇಲ್ಲಿ ತುಳು ಸಂಸ್ಕೃತಿಯ ನೆಲಬೀಡು, ಬುದ್ಧಿವಂತರು ನಾಡು ಎಂದೇ ಪ್ರಸಿದ್ಧಿಯಾಗಿದೆ. ಇಲ್ಲಿರುವ ಕೃಷ್ಣನ ಮೂರ್ತಿಯನ್ನು ಮಧ್ವಾಚಾರ್ಯರು ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿರುವ ಕೃಷ್ಣನ ಒಂಬತ್ತು ನವಗ್ರಹ ಹೊಂದಿರುವ ಕಿಟಕಿಯ ಮೂಲಕ ಎಲ್ಲರಿಗೂ ದರ್ಶನ ನೀಡುತ್ತಾರೆ. ನೋಡಿ, ಮಧ್ವಾಚಾರ್ಯರ ಫೋಟೋ ಕೂಡ ಹಾಕಿದ್ದಾರೆ. ಆದಷ್ಟು ಒಳಗಡೆ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ಒಳಗಡೆ ವಿಡಿಯೋ ಮಾಡಿದೆ, ಬಟ್ ಅಲ್ಲಿ ವಿಡಿಯೋ ಮಾಡಬಾರ್ದು ಅಂದರು, ಸೊ ಸ್ಟಾಪ್ ಮಾಡಿದೆ. ನೆಕ್ಸ್ಟ್ ಕೃಷ್ಣನ ದರ್ಶನ ಮುಗಿಸ್ಕೊಂಡು ನೈಟ್ ಶೃಂಗೇರಿ ನೈಟ್ ಅಲ್ಲೇ ಮಲ್ಕೊಳ್ಳೋದು ಅಂತ ಪ್ಲ್ಯಾನ್ ಮಾಡಿದ್ವಿ. ಇದಾಗಿತ್ತು ನಮ್ಮ ಫ್ಯಾಮಿಲಿ ಟ್ರಿಪ್ ಪಾರ್ಟ್ ಒನ್ ಆಗಿರುತ್ತೆ. ಇನ್ನು ಪಾರ್ಟ್ ಟೂ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.